ಚಿತ್ತಾಪುರದಲ್ಲಿ, ಚಿತ್ತಾಪುರ ಏನ್ ಕರ್ನಾಟಕದಲ್ಲಿದೆಯೋ ಪಾಕಿಸ್ತಾನದಲ್ಲಿದೆಯೋ? ಕರ್ನಾಟಕದಲ್ಲಿ ಇದೆಯೋ ಪಾಕಿಸ್ತಾನದಲ್ಲಿ ಇದೆಯೋ ಅಂತ ಅವ್ರು ಯಾರು? ಮೂರ್ ಜನ ಪೊಲೀಸ್ ಅಧಿಕಾರಿಗಳಿದ್ದಾರೆ. ಒಬ್ರು ಚಂದ್ರಶೇಖರ್ ತಿಗಡಿ ಅಂತ, ಇನ್ನೊಬ್ರು ಮೇಘಣ್ಣವರ್, ಮೂರನೇವರ ಹೆಸರೇನು? ಶಂಕರಗೌಡ ಪಾಟೀಲ್. ಈ ಮೂರ್ ಜನ ಏನಿದ್ದಾರೆ, ಪ್ರಿಯಾಂಕ್ ಖರ್ಗೆ ಅವರ ಗುಲಾಮರಾಗ್ಬಿಟ್ಟಿದ್ದಾರೆ. ಆದ್ರಿಂದ ನಾವಿಡೀ ರಿಪಬ್ಲಿಕ್ ಕಲಬುರಗಿಯಲ್ಲಿ ನಿಂತ್ಕೊಂಡು, ಡಿಸಿ ಕಚೇರಿ ಮುಂದೆ ನಿಂತ್ಕೊಂಡು, ಈ ಡಿಸಿ ಕಚೇರಿನೂ ಕೂಡ ಸ್ವಾತಂತ್ರ್ಯನ ಕಳ್ಕೊಂಡ್ಬಿಟ್ಟಿದೆ. ಡಿಸಿ ಆಗಿಯೂ ಕೂಡ ಈ ಡಿ ಹೇಳ್ದಂಗೆ ಕೇಳ್ತಾ ಇದ್ದಾರೆ ಮೇಡಮ್ ಅವರು. ಅವ್ರೇನ್ ಪಾಕಿಸ್ತಾನದಿಂದ ಬಂದಿದಾರೋ ಅಥವಾ ಇಲ್ಲಿ IAS officer ಆಗಿದಾರೋ ಗೊತ್ತಿಲ್ಲ ನನಗೆ. ಬಹುಶಃ ನಿಮ್ಮ ಚಪ್ಪಾಳೆಯನ್ನ ನೋಡಿದ್ರೆ ಬಹುಶಃ ಅವರು ಪಾಕಿಸ್ತಾನದಿಂದ ಬಂದಿದ್ದಾರೇನೋ ನಂಗೆ ಕಾಣುತ್ತೆ. ಚಿತ್ತಾಪುರದಲ್ಲಿ, ಚಿತ್ತಾಪುರ ಏನ್ ಕರ್ನಾಟಕದಲ್ಲಿ ಇದೆಯೋ ಪಾಕಿಸ್ತಾನದಲ್ಲಿ ಇದೆಯೋ? ಕರ್ನಾಟಕದಲ್ಲಿ ಇದೆಯೋ ಪಾಕಿಸ್ತಾನದಲ್ಲಿ ಇದೆಯೋ ಅಂತ ಅವ್ರು ಯಾರು? ಮೂರ್ ಜನ ಪೊಲೀಸ್ ಅಧಿಕಾರಿಗಳಿದ್ದಾರೆ. ಒಬ್ರು ಚಂದ್ರಶೇಖರ್ ತಿಗಡಿ ಅಂತ, ಇನ್ನೊಬ್ರು ಮೇಘಣ್ಣವರ್, ಮೂರನೇವರ ಹೆಸರೇನು? ಶಂಕರಗೌಡ ಪಾಟೀಲ್. ಈ ಮೂರ್ ಜನ ಏನಿದ್ದಾರೆ, ಪ್ರಿಯಾಂಕ್ ಖರ್ಗೆ ಅವರ ಗುಲಾಮರಾಗ್ಬಿಟ್ಟಿದ್ದಾರೆ. ಆದ್ರಿಂದ ನಾವಿಡೀ ರಿಪಬ್ಲಿಕ್ ಕಲಬುರಗಿಯಲ್ಲಿ ನಿಂತ್ಕೊಂಡು, ಡಿಸಿ ಕಚೇರಿ ಮುಂದೆ ನಿಂತ್ಕೊಂಡು, ಈ ಡಿಸಿ ಕಚೇರಿನೂ ಕೂಡ ಸ್ವಾತಂತ್ರ್ಯನ ಕಳ್ಕೊಂಡ್ಬಿಟ್ಟಿದೆ. ಡಿಸಿ ಆಗಿಯೂ ಕೂಡ ಈ ಡಿ ಹೇಳ್ದಂಗೆ ಕೇಳ್ತಾ ಇದ್ದಾರೆ ಮೇಡಮ್ ಅವರು. ಅವ್ರೇನ್ ಪಾಕಿಸ್ತಾನದಿಂದ ಬಂದಿದಾರೋ ಅಥವಾ ಇಲ್ಲಿ IAS officer ಆಗಿದಾರೋ ಗೊತ್ತಿಲ್ಲ ನನಗೆ. ಬಹುಶಃ ನಿಮ್ಮ ಚಪ್ಪಾಳೆಯನ್ನ ನೋಡಿದ್ರೆ ಬಹುಶಃ ಅವರು ಪಾಕಿಸ್ತಾನದಿಂದ ಬಂದಿದ್ದಾರೇನೋ ನಂಗೆ ಕಾಣುತ್ತೆ.